ಕನ್ನಡದಲ್ಲಿ 7 ವಿಭಕ್ತಿ ಪ್ರತ್ಯಯಗಳಿರುತ್ತೆ. ಮೊದಲಿಗೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಈ 7 ವಿಭಕ್ತಿ ಪ್ರತ್ಯಯಗಳಿಗೆ 7 ಕಾರಕಾರ್ಥಗಳಿರುತ್ತೆ. ಕರ್ತೃಾರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ. ಈ ವಿಭಕ್ತಿ ಪ್ರತ್ಯಯಕ್ಕೆ ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳಿರುತ್ತೆ. ಪ್ರಥಮ ವಿಭಕ್ತಿ ಪ್ರತ್ಯಯವು, ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು, ತೃತೀಯ ವಿಭಕ್ತಿ ಪ್ರತ್ಯಯಿಂದ, ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ, ಇಗೆ, ಕೆ, ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ, ಷಷ್ಠಿ ವಿಭಕ್ತಿ ಪ್ರತ್ಯಯ ಆ, ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ. ಈಗ ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯ ರೂಪದಲ್ಲಿ ನಾವು ನೋಡ್ಬೋದು ಅಂತಂದರೆ ಸಾವಿತ್ರಿಯು, ಅಕಸ್ಮಾತು ಬೇರೆ ಉದಾಹರಣೆ ಕೊಡೋದಾದರೆ ಸೀತೆಯು, ಆ ಥರ ಯು ಅನ್ನುವಂಥ ಅಕ್ಷರ ಬಂದಾಗ ಅದನ್ನು ಪ್ರಥಮ ವಿಭಕ್ತಿ ಪ್ರತ್ಯಯ ಅಂತ ತಿಳ್ಕೊಬೇಕು. ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಅನ್ನು ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ಉದಾಹರಣೆಗಳನ್ನ ಯಾವುದೇ ಕೊಡ್ಬೋದು. ಸಾವಿತ್ರಿಯನ್ನು, ಸೀತೆಯನ್ನು, ಮನೆಯನ್ನು, ಈ ಥರ ಅನ್ನು ವಿಭಕ್ತಿ ಪ್ರತ್ಯಯ ಬಂದಾಗ ಅದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ತೃತೀಯ ವಿಭಕ್ತಿ ಪ್ರತ್ಯಯ ಸಾವಿತ್ರಿಯಿಂದ, ಸಾವಿತ್ರಿಯಿಂದ, ಮನೆಯಿಂದ, ದೇವಸ್ಥಾನದಿಂದ, ಈ ಥರ ಇಂದ ಬಂದಾಗ ಅದು ತೃತೀಯ ವಿಭಕ್ತಿ ಪ್ರತ್ಯಯಗಳಾಗಿರುತ್ತೆ. ಇನ್ನು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ಕೊಡೋದಾದರೆ ಸಾವಿತ್ರಿಗೆ, ಸೀತೆಗೆ, ರಾಮನಿಗೆ, ಲಕ್ಷ್ಮಣನಿಗೆ, ಈ ಥರ ಕೊನೆಯ ಅಕ್ಷರ ಗೆ ಅಥವಾ ಇಗೆ, ಕೆ ಬಂದಾಗ ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿರುತ್ತೆ. ಪಂಚಮಿ ವಿಭಕ್ತಿ ಪ್ರತ್ಯಯಕ್ಕೆ ಸಾವಿತ್ರಿಯ ದೆಸೆಯಿಂದ ಅಂತ ಇರುತ್ತೆ, ರಾಮನ ದೆಸೆಯಿಂದ, ಸೀತೆಯ ದೆಸೆಯಿಂದ, ಈ ಥರ ಹಿಂದೆ ಇಂದ ಅಂತ ಬಂದಾಗ ಅದು ಪಂಚಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಗಳಾಗಿರುತ್ತೆ. ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಸಾವಿತ್ರಿಯ, ಸೀತೆಯ, ರಾಮ್, ಆ ಥರ ಕೊನೆಯಲ್ಲಿ ಅ ಅನ್ನುವಂತಹ ಪ್ರತ್ಯಯಗಳು ಬರಬೇಕು. ಹಾಗಿದ್ರೆ ಅದು ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿರುತ್ತೆ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಆಗಿರುತ್ತೆ. ಸಾವಿತ್ರಿಯಲ್ಲಿ, ಮನೆಯಲ್ಲಿ, ಆ ಥರ ತೋಟದಲ್ಲಿ, ಆ ಥರ ಅಲ್ಲಿ ಅಂತ ಬಂದಾಗ ಅದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿರುತ್ತೆ. ಇನ್ನು 7 ವಿಭಕ್ತಿ ಪ್ರತ್ಯಯಗಳಿಗೆ ಹಳಗನ್ನಡದಲ್ಲೂ ಕೂಡ ವಿಭಕ್ತಿ ಪ್ರತ್ಯಯಗಳಿರುತ್ತೆ. ಮ, ಅಂ, ಇಂದಂ, ಇಂದೆ ಅಥವಾ ಗೆ, ಕೆ, ಕೆ, ಅತ್ತಣಿಂ, ಅತ್ತಣಿಂದ, ಅ, ಒಳ್. ಇದಕ್ಕೂ ಕೂಡ ಉದಾಹರಣೆಯಾಗಿ ನಾವು ಪ್ರಥಮ ವಿಭಕ್ತಿ ಪ್ರತ್ಯಯ ಸಾವಿತ್ರಿಯಂ ಇಂ ಬಂದಾಗ ಅಲ್ಲಿ ಮ ಬಂದಿರುತ್ತೆ, ಅದು ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ಅಂತ ತಿಳ್ಕೋಬೇಕು. ಇನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ ಸಾವಿತ್ರಿಯಂ ಅಂತಿದೆ. ಸಾವಿತ್ರಿ ಬರೆದು ಯಾ ಬರೆದು ಸೊನ್ನೆ ಬರೆದಾಗ ಅಮ್ಮ ಆಗುತ್ತಲ್ವಾ? ಅಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಸಾವಿತ್ರಿಯುಂ ಯು ಯು ಬರೆದು ಮ ಬರಿಬೇಕು, ಹಾಗಿದ್ರೆ ಪ್ರಥಮ ಆಗುತ್ತೆ. ದ್ವಿತೀಯಕ್ಕೆ ಸಾವಿತ್ರಿ ಬರೆದು ಯಾ ಬರೆದು ಸೊನ್ನೆ ಬರಿಬೇಕು. ಈಗ ರಾಮನಂ, ಆ ಥರ. ಇನ್ನು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಸಾವಿತ್ರಿಯಂ, ಉದಾಹರಣೆಗೆ ಸಾವಿತ್ರಿಯಂ, ಸಾವಿತ್ರಿಯಿಂದ, ಸಾವಿತ್ರಿಯಿಂದೆ, ಯಾವ ಥರ ಸಾವಿತ್ರಿಯಂ, ಆ ಥರ ಉದಾಹರಣೆಗಳು ಬಂದಾಗ ಅದು ತೃತೀಯ ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಕೂಡ ಸಾವಿತ್ರಿಂಗೆ ಗೆ ಬರುತ್ತೆ. ಈಗ ಹೊಸಗನ್ನಡ ವಿಭಕ್ತಿ ಪ್ರತ್ಯಯಲ್ಲಿ ಗೆ ಕೆ ಗೆ ಕೆ ಕಲ್ತಿರ್ತೀರಲ್ಲ, ಅದೇ ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೂ ಕೂಡ ಆಗುತ್ತೆ. ಇಲ್ಲಿ ಬದಲಾವಣೆ ಆಗೋದು ಯಾವುದಪ್ಪ ಅಂತಂದರೆ ಪಂಚಮಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡ ವಿಭಕ್ತಿ ಪ್ರತ್ಯಯಲ್ಲಿ ದೆಸೆಯಿಂದ ಇರುತ್ತೆ. ಹಳಗನ್ನಡ ವಿಭಕ್ತಿ ಪ್ರತ್ಯಯ ಹೋದಾಗ ನಾವು ಸಾವಿತ್ರಿ ಎತ್ತಣಿಂ ಅಂತ ಆಗುತ್ತೆ. ಇನ್ನು ಷಷ್ಠಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡ ವಿಭಕ್ತಿ ಪ್ರತ್ಯಯದಲ್ಲೂ ಆನೆ ಇರುತ್ತೆ. ಹಳಗನ್ನಡ ವಿಭಕ್ತಿ.